ಹಾ, ಹೇಳಣ್ಣ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರ ಕೇಸಿನ ಬಗ್ಗೆ ನೀವೇನ್ ನೀವು ಉತ್ತರ ಕೊಡ್ತೀರಿ ಸರ್ ಈಗ?
ನೋಡೋಣ, ಹೆಣ್ಮಕ್ಳು ಇಲ್ಲ ಇದಾರೆ. ಆ ವಿಚಾರ ಈಗ ಚ- ಆ ವಿಚಾರ ಆ ವಿಚ ಆ ವಿಚಾರ ಈಗ ಚರ್ಚೆ ಬೇಡ.
ಅಲ್ಲ, ಇಲ್ಲ, ಹೆಣ್ಮಕ್ಳು ಇಲ್ಲ, ನಿಮ್ದು ರಾಜಕೀಯ ಚತುರತೆ ನೀವು.
ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ.
ಹಾ.
ಯಾರು ತಪ್ಪು ಮಾಡಿದ್ದಾರೆ ಅದನ್ನ ಶಿಕ್ಷಣ ಅನುಭವಿಸ್ತಾರೆ.
ಹಾ.
ನಾವು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನ ಮಂತ್ರಿ ಮಾಡ್ಬೇಕು ಅಂತ ಹೊರಟಿದ್ದೇವೆ. ಈ ವಿಚಾರದ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದಿಲ್ಲ.
ಸರ್, ಕಾಂಗ್ರೆಸ್ ಅವರು ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ರಾಜ್ಯದಲ್ಲಿ.
ಏನಣ್ಣ?
ರಾಜ್ಯದಲ್ಲಿ ಕಾಂಗ್ರೆಸ್ ಅವರು ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ.
ಅಲ್ಲ ಅಲ್ಲ ರೀ, ಕಳೆದ ಹತ್ತು ವರ್ಷದಲ್ಲಿ ನಾವೇನು ಪ್ರಣಾಳಿಕೆನಲ್ಲಿ ಕೊಟ್ಟಿದ್ವಿ, ಆ ಪ್ರಣಾಳಿಕೆಯಲ್ಲಿ ಕ್ಯಾಮ್ರಾ ಓಪನ್ ಮಾಡಿ, ಆ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅಂಶನೂ ಕೂಡ ನರೇಂದ್ರ ಮೋದಿಜಿಯವರು ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಬಿಜೆಪಿ ಯಾವ ಗ್ಯಾರಂಟಿ ಮೇಲೆ ವೋಟಿಂಗ್ ಕೇಳ್ತದೆ?
ಆ ವಿಚಾರದ ಬಗ್ಗೆ ಇವತ್ತು ದೇಶದ ಜನಕ್ಕೂ ಕೂಡ ಭರವಸೆ ಇದೆ. ಹಾಗಾಗಿ ಇವತ್ತು ನಾವು ಆ ಒಂದು ನರೇಂದ್ರ ಮೋದಿ ಈ ಕಡೆ ಬಂದ್ಬಿಟ್ಟು ನರೇಂದ್ರ ಮೋದಿಜಿಯವರ ನರೇಂದ್ರ ಮೋದಿಜಿಯವರ ಬಗ್ಗೆ ಎಲ್ಲರೂ ಭರವಸೆ ಇಟ್ಕೊಂಡಿದ್ದಾರೆ.
ಅವರು ಏನ್ ಮಾಡ್ತಾರೆ? ರಾಜ್ಯಾಧ್ಯಕ್ಷ ಮಾಡ್ತಿದ್ರೆ ಈಗ ಸರಿ ಕತ್ಕೊಂಡು ಹೆಂಗ್ರಿ?
ಸರ್, ನೀವು ಇಷ್ಟು ಸ್ಥಾನಗಳನ್ನ ಗೆಲ್ತೀರಿ?
ಏನಣ್ಣ?
ಎಷ್ಟು ಸ್ಥಾನಗಳನ್ನ ಗೆಲ್ತೀರಿ?
ಎಷ್ಟ್ ಸ್ಥಾನ ಸೋಲ್ಬೋದು ಅಂತ ಕೇಳ್ರಿ.
ಅಲ್ಲ, ಕೇಳ್ರಿ.
ಯಾವ ಸ್ಥಾನನೂ ಸೋಲೋದಿಲ್ಲ, ಎಲ್ಲಾ ಸ್ಥಾನವೂ ಕೂಡ ಗೆಲ್ತೀವಿ ನಾವು. Thank you.
Sir, Congress J D S sir, B J P.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀರಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.